ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ಇಪ್ಪತ್ತೆರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮರುದಿನ ಸೂರ್ಯನ ಕಿರಣಗಳು ಪೃಥ್ವಿಯನ್ನು ಸ್ಪರ್ಶಿಸಿತ್ತು. ವರುಣ್ ವರ್ಷ ಇಬ್ಬರು ತಿಂಡಿ ತಿಂದು ಮುಗಿಸಿ ಕಾಲೇಜ್ಗೆ ಹೊರಟು ಬಂದರೆ ಸಾರಿಕಾನಿಗೆ ಅವತ್ತು ಕಾಲೇಜಿನಲ್ಲಿ ಮೊದಲ ದಿನ ಆದ್ದರಿಂದ ಬೆಳಿಗ್ಗೆ ಬೇಗನೆ ಎದ್ದು ಖುಷಿಯಿಂದ ಹೊರಟು ನಿಂತಿದ್ದಳು. ಸಾರಿಕಾ, ಇವತ್ತು ನಿನ್ನ ಫಸ್ಟ್ ಡೇ ಆ ಕಾಲೇಜ್ನಲ್ಲಿ, ಆಲ್ the best ಮಗಳೇ ಎಂದರು ಸುಧೀಂದ್ರ. Thanks dad ಎಂದಳು ಸಾರಿಕಾ. ಸರಿ ಡ್ಯಾಡ್, ನಾವಿನ್ನು ಬರ್ತೀವಿ, ಸಾರಿಕಾ ಬಾ ಹೋಗೋಣ ಎಂದು ಹೇಳಿದ ವರುಣ್. ಇಲ್ಲ ಅಣ್ಣ, ನಾನು ನಿಮ್ಮ ಜೊತೆ ಬರಲ್ಲ, ನೀನು ಅತ್ತಿಗೆ ಜೊತೆಗೆ ಬಾ, ನಾನು ನನ್ನ ಸ್ಕೂಟಿಲಿ ಬರ್ತೀನಿ, ನಿಮಗೆ ನನ್ನಿಂದ ಡಿಸ್ಟರ್ಬ್ ಆಗೋದು ಬೇಡ, ನಾನು ಬಂದರೆ ನಿಮಗೇನೆ ತೊಂದರೆ ಎಂದು ಹೇಳಿ ತುಂಟನಾಗಿ ಬೀರಿದಳು ಸಾರಿಕಾ. ತೊಂದರೆ ಗಿಂದರೆ ಏನಿಲ್ಲ ಸಾರಿಕಾ, ಹೇಗಿದ್ರು ನಾವು ಮೂವರು ಕೂಡ ಒಂದೇ ಕಾಲೇಜ್ ಅಂದಮೇಲೆ ನೀನ್ಯಾಕೆ ಹೇಳು ಒಬ್ಬಳೇ ಹೋಗೋದು, ನಮ್ಮ ಜೊತೆಗೆ ಬಾ ಎಂದಳು ವರ್ಷ. ಬೇಡಮ್ಮ ವರ್ಷ, ನೀನು ವರುಣ್ ಜೊತೆಗೆ ಕಾರಲ್ಲೇ ಹೋಗಿ, ಸಾರಿಕಾ ಸ್ಕೂಟಿಲಿ ಬರ್ತಾಳೆ ಎಂದರು ಸುನೇತ್ರ. ಅವರ ಮಾತಿಗೆ ಮಣಿದು ವರುಣ್ ವರ್ಷ ಇಬ್ಬರು ಜೊತೆಗೆ ಕಾರಲ್ಲಿಯೇ ಹೊರಟರು. ಅವರ ಹಿಂದೆ ಸ್ಕೂಟಿಯಲ್ಲಿ ಸಾರಿಕಾ ಬಂದಳು. ವರುಣ್ನ ಕಾರು ಕ್ಷಣ ಮಾತ್ರದಲ್ಲಿ ಕಾಲೇಜಿನ ಗೇಟ್ನ ಮುಂದೆ ನಿಂತಿತ್ತು. ಅಂದು ಮೊದಲ ವರ್ಷದ ಪದವಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಪ್ರಾರಂಭ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲ ಎಂದಿಗಿಂತ ಹೆಚ್ಚಾಗಿ ಕಿಕ್ಕಿರಿದು ನಿಂತಿದ್ದರು. ಎಲ್ಲಿ ನೋಡಿದರೂ ವಿದ್ಯಾರ್ಥಿಗಳ ಸಮೂಹ ಅಲ್ಲಲ್ಲಿ ಗುಂಪುಗಟ್ಟಿ ನಿಂತಿದ್ದವು. ಆ ಗುಂಪುಗಳ ಮಧ್ಯೆ, ಲೋ ಮಗ ನೋಡ ಅಲ್ಲಿ ಆ ವಿಲೇಜ್ ಬ್ಯೂಟಿನ, ಫಸ್ಟ್ ಇಯರ್ ಅನ್ಸುತ್ತೆ ಕಣೋ, ಸಖತ್ತಾಗಿದ್ದಾಳೆ ಎಂದನು ರಕ್ಷಿತ್. ಹೌದು ಮಚ್ಚ, ನೋಡು ಆ ಫಿಗರ್ನ, ಒಳ್ಳೆ ಮಾವಿನ ಹಣ್ಣಿನ ಥರ ಇದ್ದಾಳೆ, ಆ ಫೋನ್ನ ಬದಿಗಿಟ್ಟು ಒಂದ್ಸಲ ಅವಳ ಕಡೆ ನೋಡು ಎಂದನು ರೋಹಿತ್. ಇಬ್ಬರು ಗೆಳೆಯರ ಮಾತನ್ನ ಕೇಳಿ ತಕ್ಷಣ ಫೋನನ್ನು ಬದಿಗಿಟ್ಟು ಆ ಹುಡುಗಿಯ ಆ ಹುಡುಗಿಯ ಕಡೆ ನೋಟ ಹರಿಸಿದನು ತಾರಕ್. ತಾರಕ್ ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿ, ಕಟ್ಟುಮಸ್ತಾದ ಹುಡುಗ. ಇಡೀ ಕಾಲೇಜ್ ಅವನನ್ನು ನೋಡಿದ್ರೆ ಭಯಪಡುತ್ತಿತ್ತು. ವರುಣ್ನ ಬಿಟ್ಟರೆ ಅಲ್ಲಿದ್ದ ವಿದ್ಯಾರ್ಥಿಗಳು ಹೆದರುತ್ತಿದ್ದದು ಈ ತಾರಕ್ಗೆ ಮಾತ್ರ. ಮೊದಲಿನಿಂದಲೂ ವರುಣ್ಗೂ ತಾರಕ್ಗೂ ಆಗ್ಬರ್ತಾ ಇರ್ಲಿಲ್ಲ. ತಾರಕ್ ಒಬ್ಬ ಪೋಲಿ ಹುಡುಗ, ಹೆಣ್ಮಕ್ಳನ್ನ ಚುಡಾಯಿಸೋದ್ರಲ್ಲಿ ಎತ್ತಿದ ಕೈ. ಯಾವಾಗ ನೋಡಿದ್ರೂ ತನ್ನ ಗೆಳೆಯರಾದ ರೋಹಿತ್ ರಕ್ಷಿತ್ ಜೊತೆ ಸೇರಿಕೊಂಡು ಕಂಡವರ ಮೇಲೆಲ್ಲ ರೇಗಾಡ್ತಾ ಇರ್ತಾರೆ. ಅವರ ಜೊತೆ ಅಸಭ್ಯವಾಗಿ ವರ್ತಿಸಿ ಅವರ ಮನಸ್ಸಿಗೆ ನೋವುಂಟು ಮಾಡ್ತಾ ಇರ್ತಾರೆ. ಕಾಲೇಜ್ಗೆ ಬಂಕ್ ಹಾಕಿ ಪಾರ್ಟ್ ಕ್ಲಬ್ ಅಂತ ಸಿಕ್ಕ ಸಿಕ್ಕ ಹುಡುಗಿಯರ ಜೊತೆ ಸುತ್ತಾಡುತ್ತಿದ್ದವ ಕಾಲೇಜ್ಗೆ ಬರುವುದೇ ಅಪರೂಪ. ಇದಿಷ್ಟು ಇವನ ಪಾತ್ರದ ಪರಿಚಯ. ನೀವು ಹೇಳಿದ ಹಾಗೇನೆ ಈ ಫಿಗರ್ ತುಂಬ ಚೆನ್ನಾಗಿದ್ದಾಳೆ ಕಣ್ರು, ಹೊಸ ಅಡ್ಮಿಷನ್ ಅನ್ಸುತ್ತೆ, ಬನ್ರು ಅವಳ ಹತ್ರ ಸ್ವಲ್ಪ ಮಜಾ ತಗೊಳ್ಳೋಣ ಎಂದು ಹೇಳಿದ ತಾರಕ್ ತನ್ನ ಗೆಳೆಯರನ್ನು ಕರೆದುಕೊಂಡು ಆ ಹುಡುಗಿಯ ಹತ್ತಿರ ಬಂದ. ಹೇ ನಿಂತ್ಕೋ, ಏನ್ ನಿನ್ ಹೆಸರು ಎಂದು ಕೇಳಿದನು ರಕ್ಷಿತ್. ಆ ಹುಡುಗಿ ಕಂಪಿಸುವ ಸ್ವರದಿಂದಲೇ ರೂಪಾ ಎಂದು ನುಡಿದಳು. ಹೋ, ಹೆಸರಿಗೆ ತಕ್ಕ ರೂಪ, ಏನು ನ್ಯೂ ಅಡ್ಮಿಷನಾ ಕೇಳಿದನು ರೋಹಿತ್. ಹಾ ಹೌದು ಎಂದಳು ಮತ್ತದೇ ಸ್ವರದಿಂದ. ಯಾವ ಸ್ಟ್ರೀಮ್, ಕಾಮರ್ಸಾ ಸೈನ್ಸಾ ಎಂದು ಕೇಳಿದನು ರಕ್ಷಿತ್. ಕಾಮರ್ಸ್ ಎಂದಳು ರೂಪ. ನಾವು ಯಾರು ಗೊತ್ತಾ? ಈ ಕಾಲೇಜ್ ಸೀನಿಯರ್ಸ್. ಸೀನಿಯರ್ಸ್ಗೆ ಹೇಗೆ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ವಾ ನಿಂಗೆ ಎಂದು ಗದರುವ ಧ್ವನಿಯಿಂದ ಹೇಳಿದನು ತಾರಕ್. ಈಗಂತೂ ಆ ಹುಡುಗಿಗೆ ಭಯವೇ ಆಗಿತ್ತು. ಸಾರಿ, ಅದು ಗೊತ್ತಾಗ್ಲಿಲ್ಲ ನೀವು ಸೀನಿಯರ್ಸ್ ಅಂತ. ಇನ್ಮುಂದೆ ನಿಮಗೆ ರೆಸ್ಪೆಕ್ಟ್ ಕೊಡ್ತೀನಿ, ದಾರಿ ಬಿಡಿ, ಈಗ ನಾನು ಕ್ಲಾಸ್ಗೆ ಹೋಗಬೇಕು ಎಂದು ಹೊರಟು ನಿಂತವಳ ಕೈಯನ್ನು ಒರಟಾಗಿ ಹಿಡಿದೆಳೆದನು ತಾರಕ್. ಎಷ್ಟು ಕೊಬ್ಬು ನಿಂಗೆ, ನೋಡೋದಕ್ಕೇನೋ ಚೆನ್ನಾಗಿದ್ಯಾ ಅಂತ ಹೇಳಿ ಮಾತಾಡಿಸಿದ್ರೆ ನಮ್ಮ ಹತ್ರನೇ ಕೊಬ್ಬು ತೋರಿಸ್ತೀಯ? ಮನೇಲಿ ಹೇಳ್ಬಿಟ್ಟು ಬಂದಿದ್ದೀಯಾ? ನಾವು ಸೀನಿಯರ್ಸ್ ಅಂತ ಗೊತ್ತಾದ ಮೇಲೆ ಕೂಡ ಸೀದಾ ಹಾಗೆ ಹೋಗ್ತಾ ಇದೀಯಲ್ಲ. ನಾವು ಯಾರು ಅಂತ ಗೊತ್ತೇನೆ? ನಾನು ತಾರಕ್, ಈ ಕಾಲೇಜ್ ಸೀನಿಯರ್. ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ. ನನ್ನ ಹತ್ರ ಬಾಲ ಬಿಚ್ಚೋದಕ್ಕೆ ಬಂದ್ರೆ ನಾನೇನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲ್ಲ ಎಂದವನೇ ಅವಳ ದುಪ್ಪಟವನ್ನು ಹಿಡಿದೆಳೆದನು. ಅದನ್ನು ನೋಡಿ ಅವನ ಗೆಳೆಯರು ನಗುತ್ತಿದ್ದರೆ ಆ ಹುಡುಗಿ ಮಾತ್ರ ತನ್ನನ್ನು ಬಿಟ್ಟು ಬಿಡುವಂತೆ ಗೋಗರೆಯುತ್ತಿದ್ದಳು. ಪ್ಲೀಸ್ ನನ್ನ ಬಿಟ್ಬಿಡಿ, ತಮ್ಮ ಅಂತೀನಿ, ನೀವು ಸೀನಿಯರ್ಸ್ ಅಂತ ನಂಗೆ ಗೊತ್ತಿರಲಿಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ, ಮರ್ಯಾದೆ ತೆಗಿಬೇಡಿ ಎಂದು ಹೇಳಿ ಕಣ್ಣೀರು ಹಾಕುತ್ತಿದ್ದಳು. ಅವಳು ಪುಟ್ಟ ಗುಬ್ಬಿ ಮರಿಯಂತೆ ಗೋಗರೆಯುತ್ತಿದ್ದರೆ ತಾರಕ್ ರಾಕ್ಷಸನ ಹಾಗೆ ನಗುತ್ತಿದ್ದನು. ಅಷ್ಟರಲ್ಲಿ ಅದೇ ಕ್ಯಾಂಪಸ್ನ ಕಡೆ ಬರುತ್ತಿದ್ದ ವರುಣ್ ಇದೆಲ್ಲವನ್ನು ಗಮನಿಸುತ್ತಿದ್ದನು. ಅವನಿಗೆ ತಾರಕ್ನ ಈ ದುರ್ನಡತೆಯನ್ನು ನೋಡಿ ರಕ್ತ ಕುದಿಯುತ್ತಿತ್ತು. ಮುಷ್ಟಿಯನ್ನು ಬಿಗು ಮಾಡಿದವನೇ ತಾರಕ್ನ ಬಳಿ ಬಂದು, ಬಿಡು ಆ ಹುಡುಗಿ ದುಪ್ಪಟನ. ತಾರಕ್ ನಿಂಗೆ ಹೇಳ್ತಾ ಇರೋದು, ಆ ಹುಡುಗಿನ ಬಿಟ್ಬಿಡು ಅಂದೆ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮರ್ಯಾದೆಯಾಗಿ ಆ ಹುಡುಗಿನ ಬಿಟ್ರೆ ಸರಿ ಎಂದು ಅಬ್ಬರಿಸಿದನು. ಅವನ ಆರ್ಭಟವನ್ನು ಕೇಳಿ ಅಲ್ಲಿದ್ದ ಎಲ್ಲ ವಿದ್ಯಾರ್ಥಿ ಸಮೂಹಗಳು ಕೂಡ ಒಮ್ಮೆ ನಿಶ್ಶಬ್ದರಾದರು. ಎಲ್ಲರ ದೃಷ್ಟಿಯೂ ನೇರವಾಗಿ ವರುಣ್ ಮತ್ತೆ ತಾರಕ್ನ ಬಳಿ ತಿರುಗಿತು. ವರ್ಷ ಕೂಡ ತನ್ನ ಗೆಳತಿಯರ ಜೊತೆ ಧ್ವನಿ ಬಂದ ಕಡೆ ನೋಡಿದಳು. ಎಲ್ಲ ವಿದ್ಯಾರ್ಥಿಗಳ ಮುಂದೆ ಏನಾಗಬಹುದು ಎಂದು ಹೇಳಿ ಸಿನಿಮಾ ಪ್ರೇಕ್ಷಕರಂತೆ ಅವರಿಬ್ಬರನ್ನು ನೋಡುತ್ತಿದ್ದರು. ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯಾ? ನೋಡು ವರುಣ್, ನಾನು ಈ ಕಾಲೇಜ್ಗೇನೆ ಸೀನಿಯರ್, ನೀನಿನ್ನು ಜೂನಿಯರ್ ಅನ್ನೋದನ್ನ ಮರಿಬೇಡ. ಸುಮ್ಮನೆ ನನ್ನ ತಂಟೆಗೆ ಬರಬೇಡ ಎಂದು ಹೇಳಿ ಆ ಹುಡುಗಿಯ ದುಪ್ಪಟ್ಟವನ್ನ ತನ್ನ ಕೈಯಿಂದ ಸುತ್ತಿ ಇನ್ನಷ್ಟು ಬಿಗಿಗೊಳಿಸಿದನು ತಾರಕ್. ವಯಸ್ಸಲ್ಲಿ ದೊಡ್ಡವರಾದ್ರೆ ಸಾಕಾಗಲ್ವ ಲೋಫರ್ ನನ್ನ ಮಗನೇ, ನಮ್ಮ ಯೋಚನೆಯಲ್ಲಿ ಕೂಡ ದೊಡ್ಡತನ ಕಾಣಿಸ್ಬೇಕು, ನಾವು ಮಾಡೋ ಯೋಚನೆ ಕೂಡ ದೊಡ್ಡದಾಗಿ ಇರಬೇಕು. ನಿಂಗೆ ದೇಹ ಮಾತ್ರ ಬೆಳೆದಿದೆ, ಆದ್ರೆ ಅದರ ಜೊತೆ ನಿನ್ನ ಬುದ್ಧಿ ಇನ್ನೂ ಬೆಳೆದಿಲ್ಲ. ಒಂದು ಹುಡುಗಿ ಜೊತೆ ಹೀಗ ಬಿಹೇವ್ ಮಾಡೋದು, ಅದು ಕೂಡ ಕಾಲೇಜ್ ಕ್ಯಾಂಪಸ್ಸಲ್ಲಿ.
ನಿನಗಿನ್ನೂ ಯಾರ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ ಅನ್ಸುತ್ತೆ. ಪರವಾಗಿಲ್ಲ, ಗೊತ್ತಿಲ್ಲದಿದ್ರೆ ನಾನಿದ್ದೀನಲ್ಲ, ಗೊತ್ತು ಮಾಡಿಸ್ತೀನಿ. ಒಂದು ಹುಡುಗಿ ಜೊತೆ ಇಷ್ಟೊಂದು ಚೀಪಾಗಿ ಬಿಹೇವ್ ಮಾಡ್ತಾ ಇದ್ದೀಯಲ್ಲ, ಇದ್ರಲ್ಲೇ ಗೊತ್ತಾಗುತ್ತೆ ನಿನ್ನ ಯೋಗ್ಯತೆ ಏನು ಅನ್ನೋದು. ಆ ಹುಡುಗಿ ಮೈ ಮೇಲೆ ಕೈ ಹಾಕೋದಕ್ಕಿಂತ ಮುಂಚೆ ಒಂದು ಸಲ ನಿನ್ನ ತಾಯಿನ ನೆನೆಸ್ಕೊ. ನಿಂಗೆ ಜನ್ಮ ಕೊಟ್ಟವಳು ಕೂಡ ಒಂದು ಹೆಣ್ಣೆ ಅನ್ನೋದನ್ನ ಮರಿಬೇಡ. ಕಂಡವರ ಮನೆ ಹೆಣ್ಮಕ್ಳಂದ್ರೆ ನಿಂಗೆ ಇಷ್ಟೊಂದು ಸದ್ರನಾ ಎಂದು ಹೇಳಿದ ವರುಣ್ ತಾರಕ್ನ ಕೈಯನ್ನು ತಿರುಗಿಸಿ ಅವನ ಕೈಯಿಂದ ದುಪ್ಪಟವನ್ನು ಕಿತ್ತೆಗೆದು ಆ ಹುಡುಗಿಯ ಕೈಗೆ ಕೊಟ್ಟನು. ತಾರಕ್ ಕೈ ನೋವಿನಿಂದ ಕಿರುಚಿ, ಏನ್ರೋ ನನ್ನನ್ನೇ ನೋಡ್ತಾ ನಿಂತಿದ್ದೀರಾ, ಇಲ್ಲೇನ್ ಕತ್ತೆ ಕುಣಿತಾ ಇದ್ಯಾ? ಇವನು ನನ್ನ ಕೈ ಮುರಿದ್ರು ಕೂಡ ಅದನ್ನು ನೋಡ್ತಾ ನಿಂತ್ಕೊಂಡಿದ್ದೀರಲ್ಲ, ಡಬ್ಬ ನನ್ನ ಮಕ್ಳ, ಹಾಕೊಂಡು ತದುಕ್ರೋ ಈ ನನ್ನ ಮಗನಿಗೆ ಎಂದು ಹೇಳಿ ತನ್ನಿಬ್ಬರು ಗೆಳೆಯರಿಗೂ ಆದೇಶ ಕೊಟ್ಟನು. ಅವನ ಆಜ್ಞಾಪಾಲಕರಂತೆ ರೋಹಿತ್ ರಕ್ಷಿತ್ ಇಬ್ಬರು ಕೂಡ ವರುಣ್ನ ಮೇಲೆ ದಾಳಿ ಮಾಡಿದರು. ಆದರೆ ವರುಣ್ ಅವರಿಬ್ಬರಿಗೂ ಚೆನ್ನಾಗಿ ಹೊಡೆದು ಅವರಿಬ್ಬರ ಹೆಡೆಮುರಿ ಕಟ್ಟಿ ಹಾಕಿದನು. ಈಗ ತಾರಕ್ನ ಸರದಿ. ಅವನಿಗೂ ಗೊತ್ತಿತ್ತು ವರುಣ್ ಮಹಾಕೋಪಿಷ್ಟ ಎಂದು ಹೇಳಿ. ಆದರೂ ಕಾಲೇಜಿನಲ್ಲಿ ತನ್ನ ಮಾನ ಮರ್ಯಾದೆ ಹೋಗಬಾರದು ಎಂದು ಹೇಳಿ ತನ್ನ ಕೈ ನೋಯುತ್ತಿದ್ದರೂ ವರುಣ ಜೊತೆ ಕೈ ಮಿಲಾಯಿಸಿದನು. ವರುಣ್ ತಾರಕ್ಗೆ ಸರಿಯಾಗಿ ಹೊಡೆದು ಬಡಿದು ಅವನಿಗೆ ಕಪಾಲ ಮೋಕ್ಷ ಮಾಡಿದನು. ಅವನ ಹೊಡೆತಕ್ಕೆ ತಾರಕ್ಗೆ ತಲೆ ಗಿರ್ರೆಂದಿತು. ಜೊತೆಗೆ ಅವನ ಬಲವಾದ ಏಟಿನಿಂದ ತುಟಿ ಸೀಳಿ ರಕ್ತ ಚಿನುಗಿತ್ತು. ವರುಣ ಕಬ್ಬಿನ ಸಲಾಕೆಯಂತಿದ್ದ ಕೈಗಳಿಂದ ಏಟು ತಿಂದು ತಾರಕ್ನ ಮುಖ ಊದಿ ಹನುಮಂತನ ಮೂತಿಯ ಹಾಗೆ ಆಗಿತ್ತು. ಅದನ್ನು ನೋಡಿ ಅಲ್ಲಿದ್ದ ಎಲ್ಲ ವಿದ್ಯಾರ್ಥಿಗಳು ಬಿದ್ದು ಬಿದ್ದು ನಕ್ಕರು. ವರ್ಷಳಿಗೂ ನಗು ಬಂದಿತ್ತು. ಜೊತೆಗೆ ವರುಣನ ಮೇಲೆ ಏನೋ ಒಂದು ವಿಶೇಷವಾದ ಗೌರವ ಬಂದು ಬಿಟ್ಟಿತ್ತು. ಅವನು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದನ್ನು ಕೇಳಿ ಅವನ ಮೇಲಿದ್ದ ಗೌರವ ಇನ್ನೂ ಜಾಸ್ತಿಯಾಗಿತ್ತು. ಅವಳಿಗೇ ಗೊತ್ತಿಲ್ಲದೆ ಅವಳ ಹೃದಯದಲ್ಲಿ ವರುಣ್ ವಿಶೇಷವಾದ ಜಾಗ ಪಡೆದುಕೊಂಡಿದ್ದನು. ಅವಳು ತನ್ನ ಹೃದಯದಲ್ಲಿ ತನಗರಿವಿಲ್ಲದಂತೆಯೇ ಅವನಿಗೆ ಎತ್ತರದ ಸ್ಥಾನವನ್ನು ಕೊಟ್ಟು ಬಿಟ್ಟಿದ್ದಳು. ಇದೇ ಲಾಸ್ಟ್ ವಾರ್ನಿಂಗ್ ನಿಂಗೆ. ಇದಕ್ಕಿಂತ ಮುಂಚೆ ಕೂಡ ತುಂಬ ಸಲ ನಿಂಗೆ ನಾನು ಹೇಳಿದ್ದೆ, ತಾರಕ್ ಇದೆಲ್ಲ ಒಳ್ಳೇದಲ್ಲ, ನಿನ್ನನ್ನು ನೀನೇ ತಿದ್ಕೊಂಡು ಸರಿಯಾಗು ಅಂತ. ಆದರೆ ಏನು ಮಾಡೋದು, ಈ ಜನಗಳೇ ಹೀಗೆ, ಒಳ್ಳೆ ಮಾತಿನಲ್ಲಿ ಹೇಳಿದ್ರೆ ಬುದ್ಧಿನೇ ಅರ್ಥ ಮಾಡ್ಕೊಳ್ಳಲ್ಲ ಅಂತಾರೆ. ಹಾಗೆ ನೀನು ಕೂಡ ನನ್ನ ಮಾತು ಕೇಳಲೇ ಇಲ್ಲ. ಅದೇನು ಗಾದೆ ಮಾತಿದೆಯಲ್ಲ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತ, ಹಾಗಾಯಿತು ನಿನ್ನ ಕತೆ. ಇವತ್ತೇ ಕೊನೆ. ಇನ್ಯಾವತ್ತಾದರೂ ನಾನು ನಿನ್ನನ್ನು ಈ ಕಾಲೇಜ್ನಲ್ಲಿ ಆಗಲಿ ಅಥವಾ ಕಾಲೇಜ್ ಕ್ಯಾಂಪಸ್ನಲ್ಲಿ ಆಗಲಿ ಹುಡುಗಿರ ಜೊತೆ ಮಿಸ್ಬಿಹೇವ್ ಮಾಡೋದನ್ನು ನೋಡಿದೆ ಅಂತ ಇಟ್ಕೋ, ನಿನ್ನ ಶೇಪ್ನ ಶೇಪ್ ಔಟ್ ಮಾಡಿಬಿಡ್ತೀನಿ. ನಮ್ಮ ಕಾಲೇಜ್ನಲ್ಲಿ ತಾರಕ್ ಅನ್ನೋ ಹೆಸರಿನ ಹುಡುಗ ಇದ್ದ ಅನ್ನೋದನ್ನೇ ಇಲ್ಲ ಅನ್ನೋ ಹಾಗೆ ಮಾಡಿಬಿಡ್ತೀನಿ, ಹುಷಾರ್. ಈಗ ಹೋಗಿ ಆ ಹುಡುಗಿ ಹತ್ರ ತಪ್ಪಾಯ್ತಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಎಂದನು ವರುಣ್ ತನ್ನ ಶರ್ಟ್ನ ತೋಳನ್ನು ಮಡಚುತ್ತ. ತಾರಕ್ಗೆ ಮಾತ್ರ ಅವನಿಂದ ಈ ರೀತಿಯಾಗಿ ಅವಮಾನವಾಗಿದ್ದನ್ನು ಕಂಡು ರಕ್ತ ಕುದಿಯುತ್ತಿತ್ತು. ಅವನು ತಲೆ ತಗ್ಗಿಸಿ ನಿಂತವನು ತಲೆ ಎತ್ತಲೇ ಇಲ್ಲ, ಹಾಗೆ ಸುಮ್ಮನೆ ನಿಂತಿದ್ದನು. ಈಗ ಏನು ಒಳ್ಳೆ ಮಾತಲ್ಲಿ ಕ್ಷಮೆ ಕೇಳ್ತೀಯಾ ಅಥವಾ ಎಂದು ಹೇಳಿ ವರುಣ್ ಕೈಯನ್ನು ಮೇಲೆ ಎತ್ತುವಂತೆ ಮಾಡಿದನು. ತಕ್ಷಣ ತಾರಕ ಆ ಹುಡುಗಿಯ ಕಾಲಿಗೆ ಬಿದ್ದು, ಸಾರಿ ಸಿಸ್ಟರ್, ತಪ್ಪಾಯಿತು, ಇನ್ಮುಂದೆ ಹೀಗಾಗಲ್ಲ ಎಂದು ಅವಡುಗಚ್ಚಿ ನುಡಿದನು. ವೆರಿ ಗುಡ್, ಇದಪ್ಪ ಒಳ್ಳೆ ಹುಡುಗನ ಲಕ್ಷಣ ಅಂದ್ರೆ. ಸರಿ, ಈಗ ನೀನು ಕ್ಲಾಸ್ಗೆ ಹೋಗು ಕಂದ ಎಂದು ಹೇಳಿ ತಾರಕ್ನ ಗಲ್ಲವನ್ನು ಒರಟಾಗಿ ಸವರಿ ತನ್ನ ಕ್ಲಾಸ್ ರೂಮಿನ ಕಡೆ ಮುಖ ಮಾಡಿದನು ವರುಣ್. ಮುಂದುವರಿಯುವುದು.